ನಮಸ್ತೆ. ಸೊ ಇವತ್ತು ನಾನು ನಿಮಗೆ ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿನಲ್ಲಿ ಗಂಡಭೇರುಂಡ ಡಿಸೈನ್ ನ ತಗೊಂಡ್ ಬಂದಿದ್ದೀನಿ ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿನಲ್ಲಿ. ಸೊ ಇದು ಬಂದು ಸೆಲ್ಫ್ ಆಗಿರುತ್ತೆ, ಬ್ಲೌಸ್ ಕೂಡ ಸೇಮ್ ರನ್ನಿಂಗ್ ಇರುತ್ತೆ. ಸೊ ಇದರಲ್ಲಿ ಆರ್ ಕಲರ್ ಇರುತ್ತೆ. ಸೊ ಒಂದು ಸ್ಯಾರಿನ ನಾನು ನಿಮಗೆ ಫುಲ್ ಓಪನ್ ಮಾಡಿ ತೋರಿಸ್ತೀನಿ. ಸ್ಯಾರಿನಲ್ಲಿ ನಿಮ್ಗೆ ಆರು ಕಲರ್ ಸಿಗುತ್ತೆ. ಸೊ ನೋಡಿ, ಫಸ್ಟ್ ಒಂದು ಕಲರು ಇದಾಗಿರುತ್ತೆ. ಆರು ಕಲರ್ ಅಲ್ಲಿ ಇದೆ. ಸೊ ಇದ್ರ ಪ್ರೈಸ್ ಬಂದು ಸಾವಿರದ ಐವತ್ತು ರೂಪಾಯಿ ಪ್ಲಸ್ ಶಿಪ್ಪಿಂಗ್ ಚಾರ್ಜ್ ಐವತ್ತು ರೂಪಾಯಿ ಆಗಿರುತ್ತೆ. All over India courier facility ಇರುತ್ತೆ. ಸೊ ಹೋಲ್ಸೇಲ್ ಪ್ರೈಸ್ ಅಲ್ಲಿ ನಾನು ಇವಾಗ ಶುರು ಮಾಡ್ತಾ ಇದ್ದೀನಿ. ಸಿಂಗಲ್ ಪೀಸ್ ಕೂಡ ನಾನು ಹೋಲ್ಸೇಲ್ ಪ್ರೈಸ್ ಅಲ್ಲಿ ಕೊಡ್ತಾ ಇದ್ದೀನಿ. ಸೊ ಬುಕ್ ಮಾಡ್ಕೊಳ್ಳಿ ಬೇಗ. ಸೊ ನೂರ್ ಪೀಸ್ ಈ ಡಿಸೈನ್ ಅಲ್ಲಿ ನಾನು ನೂರ್ ಪೀಸ್ ಮಾಡಿಸಿದ್ದೆ. ಸೊ ನೂರ್ ಪೀಸ್ ಅಲ್ಲಿ ಇನ್ನ ಮೂವತ್ತು ಪೀಸ್ ಉಳ್ಕೊಂಡಿದೆ. ಸೊ ಬೇಗ ಬುಕ್ ಮಾಡ್ಕೊಳ್ಳಿ. ಈ ಆರು ಕಲರ್ಸ್ ಅಲ್ಲಿ ನಿಮ್ಗೆ ಯಾವ್ದು ಬೇಕು ಅದು ಸ್ಕ್ರೀನ್ ಶಾಟ್ ತೆಗೆದು ಸ್ಕ್ರೀನ್ ಮೇಲೆ ಹೋಗ್ತಿರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ಪೇ ಮಾಡಿ, ಬುಕ್ ಮಾಡ್ಕೊಳ್ಳಿ. ಈ ಸೀರೆಯ ಬೆಲೆ ಸಾವಿರದ ಐವತ್ತು ರೂಪಾಯಿ ಪ್ಲಸ್ ಶಿಪ್ಪಿಂಗ್ ಚಾರ್ಜ್ ಐವತ್ತು ರೂಪಾಯಿ ಆಗಿರುತ್ತೆ. ಸೊ ಬೇಗ ಬುಕ್ ಮಾಡ್ಕೊಳ್ಳಿ, ಲೇಟೆಸ್ಟ್ ಡಿಸೈನ್.